ನಮಸ್ಕಾರ, ನಾನು Dr Prabha Mathapati, ಶುಭ್ರ ಆರೋಗ್ಯಧಾಮ, ಮಹಾಲಕ್ಷ್ಮಿ ಲೇಔಟ್, ಬೆಂಗಳೂರು. ಇವತ್ತು ನಾವು ವಿಂಟರ್ ಅಲ್ಲಿ ನಾವು ಯಾವ ತರ ಲೈಫ್ ಸ್ಟೈಲ್ ಅಲ್ಲಿ ಚೇಂಜಸ್ ಅನ್ನ ಮಾಡ್ಕೋಬೇಕು ಅಂತ ನೋಡೋಣ. First and foremost thing, winter ಅಲ್ಲಿ ನಾವು five things we should remember. First, over eating ಮಾಡಬಾರ್ದು. So that is called don't over eat ಅಂತ ಹೇಳ್ತೀವಿ. Second, you should burn the calories daily. ದಿನ ಒಂದು ಫಿಸಿಕಲ್ ಆಕ್ಟಿವಿಟಿ ಕಂಪಲ್ಸರಿ ನೀವು ಮಾಡಲೇಬೇಕು. And third, include the foods which keeps your body warm. ಯಾವಾಗಲೂ ಇನ್ಫ್ಯಾಕ್ಟ್ ನಾವು ಯಾವ ತರ ಫುಡ್ ತಿನ್ಬೇಕು ಅಂತಂದ್ರೆ ನಮ್ಮ ಬಾಡಿಗೆ ಸ್ವಲ್ಪ ವಾರ್ಮ್ತ್ ಇಡಬೇಕು, ಆ ತರ ಫುಡ್ ಅನ್ನ ನಾವು ಇನ್ಕ್ಲೂಡ್ ಮಾಡ್ಕೋಬೇಕು. And fourth is do some pranayama ಅಥವಾ yoga, any type of physical activity. And last one is include one immune booster drink daily ಅಂತ ಹೇಳ್ತೀವಿ. Don't over eat. Especially ನಾನು ಓವರ್ ಈಟಿಂಗ್ ಅಂತ ಬಂದಾಗ ನಿಮ್ಗೆ ಹಸಿವು ಆಗಿರಲ್ಲ, ಆದ್ರೂ ನಾವು ತಿಂತಾ ಹೋಗ್ತೀವಿ. ಸೊ ವಿಂಟರ್ ಅಲ್ಲಿ ಸ್ವಲ್ಪ ಅಗ್ನಿ ಕಮ್ಮಿ ಇರೋದಕ್ಕೆ ನಾವು ಓವರ್ ಈಟಿಂಗ್ ಮಾಡಬೇಡಿ, ಎಷ್ಟು ಹಸಿವಿದೆ ಅದಕ್ಕಿಂತ ಒಂಚೂರು ಕಮ್ಮಿನೇ ತಿನ್ನಿ ಅಂತ ಹೇಳ್ತೀವಿ. ಓವರ್ ಈಟಿಂಗ್ ಅಂತ ಬಂದಾಗ ಶುಗರಿ ಡ್ರಿಂಕ್ಸ್ ಅನ್ನ ತಗೋಬಾರದು, ಪ್ರೊಸೆಸ್ಡ್ ಫುಡ್ಸ್ ಅನ್ನ ತಗೋಬಾರದು, ಜಂಕ್ ಫುಡ್ಸ್ ಅನ್ನ ಅವಾಯ್ಡ್ ಮಾಡಿ ಅಂತ ಹೇಳ್ತೀವಿ. ಇದರಿಂದ ತುಂಬಾ complications like cough, cold repeated ಆಗಿ ಬರೋದಾಗ್ಲಿ, ಮತ್ತೇನೋ ಥ್ರೋಟ್ ಇನ್ಫೆಕ್ಷನ್ಸ್ ಆಗಲಿ, ತುಂಬಾ ರೆಸ್ಪಿರೇಟರಿ ಡಿಸಾರ್ಡರ್ಸ್ ಆಗಲಿ, ರೆಸ್ಪಿರೇಟರಿ ಇನ್ಫೆಕ್ಷನ್ಸ್ ಆಗಲಿ ಬರೋ ಚಾನ್ಸಸ್ ತುಂಬಾ ಜಾಸ್ತಿ ಇರುತ್ತೆ. ಅಂಡ್ ಸೆಕೆಂಡ್, ಬರ್ನ್ ಕ್ಯಾಲರೀಸ್ ಅಂತ ಹೇಳ್ತೀವಿ. ಬರ್ನ್ ಕ್ಯಾಲರೀಸ್ ಅಂತ ಬಂದಾಗ ವಿಂಟರ್ ಅಲ್ಲಿ ತುಂಬಾ ಕೋಸಿ ಆಗಿರಕ್ ನಾವು ಇಷ್ಟಪಡ್ತೀವಿ. ಆಲ್ವೇಸ್ ಚಳಿ ಇದೆ, ಹೊರಗಡೆ ಹೋಗೋದ್ ಬೇಡ, ಮಧ್ಯಾಹ್ನನೂ ಕೂಡ ನಿದ್ದೆ ಮಾಡ್ಬಿಡೋದು, ಇಲ್ಲ ವಾಕ್ ಮಾಡಲ್ಲ because of ಚಳಿ ತುಂಬಾ ಇದೆ ಅಂತ, ಈ ತರ ನೀವು ಮಾಡಬೇಡಿ ಅಂತ ನಾವ್ ಹೇಳ್ದು. ನಾವು ಊಟ ಮಾಡಿರೋದು ಡೈಜೆಸ್ಟ್ ಆಗಬೇಕು, ಮತ್ತೆ ನಾವು ಎಷ್ಟು ಕ್ಯಾಲರಿನ ಗೇನ್ ಆಗಿದೆ ಅದನ್ನ ನಾವು ಬರ್ನ್ ಮಾಡಬೇಕು ಅಂದ್ರೆ we should go for a physical activity, specially walking ಅಂತ ಹೇಳ್ತೀವಿ ಅಥವಾ ಬೇರೆ other physical activity, but you should burn the calories ಅಂತ ಹೇಳ್ತೀವಿ. ಈ ವಿಂಟರ್ ಅಲ್ಲಿ ನೀವು ಜಾಸ್ತಿ ನಿದ್ದೆ ಮಾಡೋದಾಗ್ಲಿ, ಜಾಸ್ತಿ ಕೋಸಿ ಇರೋದ್ರಿಂದ ಏನಾಗುತ್ತೆ ಅಂತ ಅಂದ್ರೆ ವೇಟ್ ಗೇನ್ ಆಗೋ ಚಾನ್ಸಸ್ ತುಂಬಾ ಜಾಸ್ತಿ ಇರುತ್ತೆ. ಸೊ ಅದಕ್ಕೆ ಬರ್ನ್ the calories ಅಂತ ಹೇಳ್ತೀವಿ. Third, food, include the foods which keeps your body warmth, especially ginger ಅಂತ ಹೇಳ್ತೀವಿ, ಪೆಪ್ಪರ್ ಅಂತ ಹೇಳ್ತೀವಿ, ಮತ್ತೆ ಲಾಂಗ್ ಅಂತ ಹೇಳ್ತೀವಿ, ಕ್ಲೋವ್ ಅಂತ ಹೇಳ್ತೀವಿ. ಸೊ ಈ ತರದ್ದು ಫುಡ್ ಅನ್ನ ಅಂದ್ರೆ ನಾವು ಹೇಳೋದು ಸ್ಪೈಸಸ್ ಅನ್ನ ಸ್ವಲ್ಪ ಇನ್ಕ್ಲೂಡ್ ಮಾಡಿ. ಅಂದ್ರೆ ಕ್ಲಾಸಿಕಲ್ ಸ್ಪೈಸಸ್ ಅಂತ ಹೇಳ್ತೀವಿ ನಾವು, ಸ್ಪೈಸಿ ಫುಡ್ ಅಲ್ಲ, ಕ್ಲಾಸಿಕಲ್ ಸ್ಪೈಸಸ್ ಅನ್ನ ಸ್ವಲ್ಪ ನೀವು ಇನ್ಕ್ಲೂಡ್ ಮಾಡ್ಕೋಬೇಕು. And fourth, ದಿನಾ ಪ್ರಾಣಾಯಾಮ ಮಾಡಬೇಕು. ಯಾವ ತರ ಪ್ರಾಣಾಯಾಮ ಅಂತ ಅಂದಾಗ, ಎಸ್ಪೆಷಲಿ ನಾನು ಹೇಳೋದು ಭಸ್ತ್ರಿಕಾ ಪ್ರಾಣಾಯಾಮ ಮಾಡಬೇಕು ಅಂಡ್ ಆಲ್ಸೋ ಸೂರ್ಯ ಭೇದನ ಪ್ರಾಣಾಯಾಮ ಅಂತ ಹೇಳ್ತೀವಿ ಅಂಡ್ ಕಪಾಲಭಾತಿ ಅಂತ ಹೇಳ್ತೀವಿ. ಈ ಮೂರು ಪ್ರಾಣಾಯಾಮ ಡೈಲಿ ಇನ್ ರೆಗ್ಯುಲರ್ ಬೇಸಿಸ್ ನೀವು ಮಾಡೋದ್ರಿಂದ ನಿಮ್ಮ ಬಾಡಿಲಿ ಹೀಟ್ ಪ್ರೊಡ್ಯೂಸ್ ಆಗುತ್ತೆ. ಅಂದ್ರೆ ಹೊರಗಡೆ ನೀವು ವಿಂಟರ್ ಅಲ್ಲಿ ಚಳಿ ಇದ್ರೂ ಕೂಡ ನಮ್ಮ ಬಾಡಿಗೆ ಹೀಟ್ ಪ್ರೊಡ್ಯೂಸ್ ಆಗುತ್ತೆ. ಅದಕ್ಕೋಸ್ಕರ ಮೂರು ಪ್ರಾಣಾಯಾಮ ನಾವು ಕಂಟಿನ್ಯೂಸ್ ಆಗಿ ಮಾಡ್ಕೊಂಡು ಹೋಗ್ಬೇಕು. ಇನ್ನ ಡೇ ರೂಟೀನ್ ಅಂತ ಹೇಳ್ತೀವಿ. Last one immune booster drink you should include in a day. ಹೇಳ್ತಾರೆ ನಾವು ಚಾಯ್ ಕುಡಿತೀವಿ, ಕಾಫಿ ಕುಡಿತೀವಿ ಅಂತ. It is not about the chai and coffee. Specially skip this chai and coffee ಅಂತ ಹೇಳ್ತೀನಿ. ಯಾವ ತರ ಡ್ರಿಂಕ್ ಅನ್ನ ಕುಡಿಬೇಕು which boost your immunity ಅಂತ ಹೇಳ್ತೀವಿ. And first is, and also along with that, it should burn your calories. First, one glass of ವಾಟರ್ಗೆ little bit of haldi, pepper, clove ಅಂದ್ರೆ ಲವಂಗ, ಅಂಡ್ ಆಲ್ಸೋ ಸಮ್ ರೇಸನ್ಸ್ ಅಂದ್ರೆ ನಾವು ಒಣದ್ರಾಕ್ಷಿ ಅಂತ ಹೇಳ್ತೀವಿ ಅದನ್ನ, and little bit of jaggery ಅಥವಾ ಕ್ಯಾಂಡಿ ಶುಗರ್ ಅಂದ್ರೆ ಕಲ್ಸಕ್ಕರೆ. ಇದೇನು ಬೇಡ ಅಂತಂದ್ರೆ you can skip the sweetener and boil this till it comes to half of the quantity. ನೀವು ಒಂದ್ ಗ್ಲಾಸ್ ಇಟ್ಟಿದ್ದೀರಾ ಅಂತಂದ್ರೆ ಅದು ಒಂದು ಕಪ್ ಆಗ್ಬೇಕು, ಅಂದ್ರೆ ಹಾಫ್ ಗ್ಲಾಸ್ ಆಗೋವರೆಗೂ ಇದನ್ನ ಬಾಯ್ಲ್ ಮಾಡಿ. ಎಟ್ the end strain ಮಾಡಿಬಿಟ್ಟು ಕುಡಿಬೇಕಾದಾಗ ನಿಮ್ಗೆ ಬೇಕಾದ್ರೆ ಹನಿಯನ್ನ ಆಡ್ ಮಾಡ್ಕೊಳ್ಳಿ. ಅದು ಸ್ವಲ್ಪ ವಾರ್ಮ್ ಆದ್ಮೇಲೆ, ರೂಮ್ ಟೆಂಪರೇಚರ್ ಬಂದ್ಮೇಲೆ ಸ್ವಲ್ಪ ಹನಿನ ಆಡ್ ಮಾಡ್ಕೊಂಡು ಬಿಸಿ ಬಿಸಿ ಅಂದ್ರೆ ಸ್ವಲ್ಪ ವಾರ್ಮ್ ಇದ್ದಾಗನೇ ಅದನ್ನ ಕುಡಿಬೇಕು. If you don't want any sweetener, you can skip the honey also. You drink only that strained ಕಷಾಯ ಅಂತ ಹೇಳ್ತೀವಿ. This will give you a immunity to your body. ಇವತ್ತಿಗೆ ಇಷ್ಟು. ಮುಂದಿನ ಎಪಿಸೋಡ್ ಅಲ್ಲಿ ಮತ್ತೆ ಬೇರೆ ಟಾಪಿಕ್ ಜೊತೆ ಬರ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.